ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಏಕೆಂತಂದ್ರೆ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ತುಂಬಾನೇ ವಾಲಟಿಲಿಟಿ ಇತ್ತು. ಮಾರ್ಕೆಟ್ ಮೊದಲಿಗೆ ಬಿತ್ತು, ಆನಂತರ ಒಳ್ಳೆ ರಿಕವರಿ ಕಂಡು ಬಂತು. ಬಟ್ ಪಾಸಿಟಿವ್ ಆಗದೆ ಇರ್ಬೋದು, ಬಟ್ ಡೌನ್ ಇಂದ ಒಳ್ಳೆ ರಿಕವರಿ ಕಂಡು ಬಂತು. ಅದರ ಹಿಂದಿನ ಕಾರಣ ಏನಿರ್ಬೋದು, ಹಾಗೆ ಇದರ ಜೊತೆ ನಾಳೆ ನಮ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ದಿನ ಆಗುತ್ತೆ, ಅದರ ಬಗ್ಗೆ ಕೂಡ ಯಾಕೆ ಅಂತ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು ಇಪ್ಪತ್ತಾರು ಪಾಯಿಂಟ್ಸ್ ಅಥವಾ zero point one two percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಅಂದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತ ಬೇಕಿದ್ರೆ ಹೇಳ್ಬೋದು. ಬಟ್ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಸ್ಟೀಪ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು ಅಂತ. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಹಾಗೂ ಏಷ್ಯನ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ತುಂಬಾನೇ ಚೆನ್ನಾಗಿತ್ತು. ಹಾಗಾಗಿ ನಾನು ಇವತ್ತು ಮಾರ್ಕೆಟ್ಗೆ ಪಾಸಿಟಿವ್ ನ್ಯೂಸ್ ಇದೆ ಅಂತ ಕವರ್ ಮಾಡಿದ್ದೆ. ಬಟ್ ಅದಕ್ಕೆ ತುಂಬಾ ಜನ ಕಮೆಂಟ್ ಕೂಡ ಮಾಡಿದ್ದೀರಿ. ಯಾಕಂದ್ರೆ ಈ ರೀತಿ ಡೌನ್ ಫಾಲ್ ಬಂದಾಗ ಕಮೆಂಟ್ಗಳು ಕೂಡ ಜೋರಾಗಿ ಇರ್ತವೆ. ಬಟ್ ಮಾರ್ನಿಂಗ್ ಸಿಚುಯೇಷನ್ ಹಂಗಿತ್ತು. ಏಷ್ಯನ್ ಮಾರ್ಕೆಟ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇತ್ತು. ನಮ್ಮ ಗಿಫ್ಟ್ ನಿಫ್ಟಿ ಕೂಡ more than fifty points up ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಈ ರೀತಿ ಇದ್ದಾಗ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇರುತ್ತೆ. ಬಟ್ ಓಪನ್ ಅಂತೂ ಡೌನ್ ಅಲ್ಲೇ ಆಯ್ತು. ನೋಡಬಹುದು ಇಪ್ಪತ್ತ್ ಮೂರ್ ಸಾವಿರದ ಎಪ್ಪತ್ತೊಂದಕ್ಕೆ ಕ್ಲೋಸಿಂಗ್ ನಿನ್ನೆ ಕಂಡು ಬಂದಿದ್ರೆ ಇವತ್ತಿನ ಓಪನಿಂಗ್ ಇಪ್ಪತ್ತ್ ಮೂರ್ ಸಾವಿರದ ಐವತ್ತು, ಅಂದ್ರೆ ಟ್ವೆಂಟಿ ಪಾಯಿಂಟ್ ಡೌನ್ ಅಲ್ಲೇ ಓಪನ್ ಆಯ್ತು. ಆ ನಂತರ ಕೂಡ ಕಂಟಿನ್ಯೂಸ್ ಡೌನ್ ಫಾಲ್ ಬಂತು. ನೋಡಬಹುದು ಟೂ ಫಿಫ್ಟಿ ಪಾಯಿಂಟ್ಸ್ ಗಿಂತ ಜಾಸ್ತಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಇವನ್ ಎಲ್ಲ ಇಂಡೈಸಸ್ ಗಳಲ್ಲೂ ಕೂಡ ಡೌನ್ ಫಾಲ್ ಇತ್ತು. ಆನಂತರ ಸಾಲಿಡ್ ರಿಕವರಿ ಕಂಡು ಬಂತು. ನೋಡಬಹುದು ಇನ್ ಕೇಸ್ ಇವತ್ತಿನ ಡೌನ್ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಮುನ್ನೂರು ಪಾಯಿಂಟ್ಸ್ ಗಿಂತ ಜಾಸ್ತಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ ಡೌನ್ ಇಂದ. ಆನಂತರ ಮತ್ತೆ ಡೌನ್ ಆಯ್ತು, ಮತ್ತೆ ಒಂದಷ್ಟು ರಿಕವರ್ ಆಗಿ ಫ್ಲಾಟ್ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಬರ್ಲಿಕ್ಕೂ ಕೂಡ ಒಂದು ವಿಶೇಷ ಕಾರಣ ಇದೆ, ಅದನ್ನು ನಾವು ಮುಂದುವರೆದು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೂರ ಇಪ್ಪತ್ತೆರಡು ಪಾಯಿಂಟ್ಸ್ ಅಥವಾ zero point one six percent down ಅಲ್ಲಿ ಸೆನ್ಸೆಕ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ಅಷ್ಟು ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಯ್ತು. ಇನ್ನೂರ ತೊಂಬತ್ಮೂರು ನಿನ್ನೆಯ ಕ್ಲೋಸಿಂಗ್, ಇವತ್ತಿನ ಓಪನಿಂಗ್ ನೋಡಬಹುದು ನೂರ ಎಂಬತ್ತೆಂಟು, ಅರೌಂಡ್ ಹಂಡ್ರೆಡ್ ಪಾಯಿಂಟ್ಸ್ ಡೌನ್ ಅಲ್ಲೇ ಓಪನ್ ಆಯ್ತು. ಆನಂತರ ಇನ್ನೂ ಡೌನ್ ಆಯ್ತು, ನೋಡಬಹುದು ಎಪ್ಪತ್ತೈದು ಸಾವಿರದ ಮುನ್ನೂರ ಎಂಬತ್ತೆಂಟರವರೆಗೂ ಕೂಡ ಹೋಯ್ತು. ಆನಂತರ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ ಒಂಬೈನೂರ ತೊಂಬತ್ತೊಂದು ಪಾಯಿಂಟ್ಸ್, ಮತ್ತೆ ಡೌನ್ ಆಯ್ತು. ಮತ್ತೆ ಕೊನೆಯಲ್ಲಿ ಸ್ವಲ್ಪ ಬೌನ್ಸ್ ಬ್ಯಾಕ್ ಮಾಡಿ ಓವರ್ ನೂರ ಇಪ್ಪತ್ತೆರಡು ಪಾಯಿಂಟ್ಸ್ ಡೌನ್ ಅಲ್ಲಿ ಸೆನ್ಸೆಕ್ಸ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ನೋಡಬಹುದು ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಪಾಸಿಟಿವ್ ಇಲ್ಲ, ನೆಗೆಟಿವ್ ಇಲ್ಲ. ನಿನ್ನೆ ಎಲ್ಲಿ ಕ್ಲೋಸ್ ಆಗಿತ್ತೋ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ಇನ್ನು ನಿಫ್ಟಿ ಹಂಡ್ರೆಡ್ ಅಲ್ಲಿ zero point one percent down ಇದೆ. Nifty two hundred zero point one two percent down ಇದೆ. Nifty five hundred zero point two percent down ಇದೆ. ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಿಫ್ಟಿ ಫೈವ್ ಹಂಡ್ರೆಡ್ ಅಲ್ಲಿ ಮಾತ್ರ zero point two percent down ಆಗಿದೆ. ಅಂದ್ರೆ ಬೇರೆ ಇಂಡೈಸಸ್ ಗಳಿಗೆ ಹೋಲಿಸಿದ್ರೆ ಸ್ವಲ್ಪ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು zero point two five percent down ಇದೆ, just zero point two five percent. ಆದ್ರೆ ಇವತ್ತಿನ ಮಾರ್ನಿಂಗ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಭರ್ಜರಿ ನೆಗೆಟಿವ್ ಅಲ್ಲೇ ಇತ್ತು. ಬಟ್ ಆನಂತರ ಸಾಲಿಡ್ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ತು. ನಾವು ಒಂದ್ಸಲ ನೋಡೋದಾದ್ರೆ ನೋಡ್ಬೋದು ಇಲ್ಲಿ ಫ್ಲಾಟಿಶ್ ಓಪನಿಂಗ್, ಆನಂತರ ಡೌನ್ ಫಾಲ್, ಅದರಲ್ಲೂ ಸ್ಟೀಪ್ ಡೌನ್ ಫಾಲ್, ನಂತರ ಒಳ್ಳೆ ರಿಕವರಿ, ನಂತರ ಮತ್ತೆ ಡೌನ್ ಫಾಲ್, ಮತ್ತೆ ಒಂದಷ್ಟು ರಿಕವರಿ. ಸೊ ಈ ರೀತಿಯ ಪರ್ಫಾರ್ಮೆನ್ಸ್ ಇವನ್ ಸ್ಮಾಲ್ ಕ್ಯಾಪ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಹಾಗೆ ಮಿಡ್ ಕ್ಯಾಪ್ ಅಲ್ಲೂ ಕೂಡ ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ ನೋಡಬಹುದು zero point two six percent down ಇದೆ. Mid cap one fifty zero point three seven percent down ಇದೆ. ನಂತರ ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ small cap hundred zero point two six percent down ಇದೆ. Small cap fifty zero point two percent down ಇದೆ. ಹಾಗೆ small cap two fifty zero point seven percent down ಇದೆ. ಸ್ಮಾಲ್ ಕ್ಯಾಪ್ ಸ್ವಲ್ಪ ಜಾಸ್ತಿ ಡೌನ್ ಫಾಲ್ ಅನ್ನು ನೋಡಿದೆ ಅಂತ ಹೇಳ್ಬೋದು. ಅದರಲ್ಲೂ small cap two fifty zero point seven percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲಿ ಸ್ವಲ್ಪ ಜಾಸ್ತಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಮಾರ್ನಿಂಗ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒಂದಷ್ಟು ರಿಕವರಿ ಕಂಡು ಬಂತು. ಹಾಗಾಗಿ ಲಾಸಸ್ ಸ್ವಲ್ಪ ಕಡಿಮೆ ಆಯ್ತು ಅಂತ ಹೇಳ್ಬೋದು ಇವತ್ತಿನ ಚಾರ್ಟ್ ನೋಡಿದ್ರೆ ಹಾಗೂ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಇನ್ನು ಮೈಕ್ರೋ ಕ್ಯಾಪ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. Zero point one percent positive ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಬೇರೆ ಇಂಡೈಸಸ್ ಗಳಿಗೆ ಹೋಲಿಸಿದ್ರೆ ಮೈಕ್ರೋ ಕ್ಯಾಪ್ ಅಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ zero point one five percent positive ಇದೆ. ಆಟೋ ಇವತ್ತು ಕೂಡ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, zero point seven four percent down ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಒಳ್ಳೆ ಪರ್ಫಾರ್ಮ್ ಮಾಡಿದೆ, zero point four five percent positive ಇದೆ. ಎಫ್ ಎಂ ಸಿ ಜಿನಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. I T more than half percent down ಆಗಿದೆ. ಮೀಡಿಯಾ ಫ್ಲಾಟ್ ಇದೆ. ಮೆಟಲ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ, zero point six seven percent positive ಇದೆ. ಫಾರ್ಮಾ ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ ಇವತ್ತು ಒಂದಷ್ಟು ರಿಕವರಿ ನೋಡಲಿಕ್ಕೆ ಸಿಕ್ಕಿದೆ, zero point eight four percent positive ಇದೆ. ಪ್ರೈವೇಟ್ ಬ್ಯಾಂಕ್ಸ್ ಕೂಡ zero point two four percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ರಿಯಾಲ್ಟಿನಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ, zero two point seven four percent down ಅಲ್ಲಿ ರಿಯಾಲ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹೆಲ್ತ್ ಕೇರ್ ಹಾಫ್ ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ಡೌನ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ನಿಯರ್ಲಿ ಹಾಫ್ ಪರ್ಸೆಂಟ್ ಡೌನ್ ಇದೆ. Oil and gas zero point eight percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇವತ್ತು ಜಾಸ್ತಿ ಡೌನ್ ಫಾಲ್ ಬಂದಿದ್ದು ಅಂದ್ರೆ ಅದು ರಿಯಾಲ್ಟಿ ಸೆಕ್ಟರ್ ಅಲ್ಲಿ. ಇನ್ನು ಇಂಡೈಸಸ್ ಅಲ್ಲಿ ಹೆವಿ ವೆಯ್ಟ್ ಇರುವಂತಹ ಕಡೆ ಎಲ್ಲಿ ಡೌನ್ ಫಾಲ್ ಬಂದಿದೆ ಅಂತ ನೋಡಿದ್ರೆ I T ನಲ್ಲಿ ಹಾಗೂ ಆಟೋ, ಈ ಎರಡು ಸೆಕ್ಟರ್ಸ್. ನಂತರ ಆಯಿಲ್ ಅಂಡ್ ಗ್ಯಾಸ್ ಕೂಡ zero point eight percent down ಆಗಿದೆ. ಸೊ ಈ ಮೂರು ಹೆವಿ ವೆಯ್ಟ್ ಸೆಕ್ಟರ್ಸ್ ಇವತ್ತು ಸ್ವಲ್ಪ ಜಾಸ್ತಿನೇ ಡೌನ್ ಫಾಲ್ ಕಂಡಿದ್ದಾವೆ. ಇನ್ ಕೇಸ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದ್ರೆ ಬಹುಶಃ ನಮ್ಮ ಮಾರ್ಕೆಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಡ್ತಾ ಇತ್ತೇನೋ, ಬಟ್ ಅಲ್ಲಿ ಡ್ರಾಗ್ ಮಾಡಿದ್ವು ಅಂತ ಹೇಳ್ಬೋದು ಆ ಸೆಕ್ಟರ್ಸ್. ಹಾಗಾದ್ರೆ ಈ ರೀತಿಯ ವಿ ಶೇಪ್ ರಿಕವರಿ ಕಂಡು ಬರ್ಲಿಕ್ಕೆ ಏನಾದ್ರೂ ಸ್ಪೆಷಲ್ ಕಾರಣ ಇದೆಯಾ? ಖಂಡಿತ ಈ ರೀತಿ ಪರ್ಫಾರ್ಮೆನ್ಸ್ ಯಾವಾಗ್ಲೂ ಕೂಡ ನೋಡ್ಲಿಕ್ಕೆ ಸಿಗೋದಿಲ್ಲ. ರೇರ್ ಸಿಚುಯೇಷನ್ ಅಥವಾ ಯಾವ್ದಾದ್ರು ವಿಶೇಷವಾದ ಸುದ್ದಿ ಇದ್ರೆ ಮಾತ್ರ ಈ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋದು. ಅದಕ್ಕೆ ಒಂದು ಕಾರಣ ಇದೆ ಇವತ್ತು ಈ ರೀತಿ ರಿಕವರ್ ಆಗ್ಲಿಕ್ಕೆ. ನೋಡ್ಬೋದು, No change in S T C G L T C G in new income tax bill, C N B C Awaaz. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಒಂದು ಸುದ್ದಿ. ಇನ್ಕಮ್ ಟ್ಯಾಕ್ಸ್ ಬಿಲ್ ಏನು ಸರ್ಕಾರ ಪಾರ್ಲಿಮೆಂಟ್ ಅಲ್ಲಿ ಮಂಡನೆ ಮಾಡ್ತಾ ಇದೆ ಅಥವಾ ಮಾಡಕ್ಕೆ ಹೊರಟಿದೆ, ಅದರಲ್ಲಿ ಎಸ್ ಟಿ ಸಿ ಜಿ ಹಾಗೂ ಎಲ್ ಟಿ ಸಿ ಜಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಬದಲಾವಣೆಗಳಿಲ್ಲ ಅನ್ನುವಂತ ನ್ಯೂಸ್ ಬಂದಿದೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತದ್ದು, ಸರ್ಕಾರದಿಂದ ಆಗ್ಲಿ ಅಥವಾ ಫೈನಾನ್ಸ್ ಮಿನಿಸ್ಟ್ರಿಯಿಂದ ಆಗ್ಲಿ ಬಂದಿರುವಂತದ್ದಲ್ಲ. ಯೂಶುವಲಿ ಬಿಲ್ ಮಂಡನೆ ಆಗೋದಕ್ಕೆ ಮುಂಚೆ ಪ್ರಾಪರ್ ಮಾಹಿತಿ ಸಿಗೋದಿಲ್ಲ. ಒನ್ಸ್ ಲೋಕಸಭೆಯಲ್ಲಿ ಮಂಡನೆ ಆದ್ಮೇಲೆ ನಮಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಎಸ್ಪೆಷಲಿ ಇಲ್ಲಿ ಚೇಂಜಸ್ ಆಗ್ಬೋದೇನೋ ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಈಗಾಗಲೇ ನಾನು ಇದ್ರ ಬಗ್ಗೆ ಸಪರೇಟ್ ವಿಡಿಯೋ ಕೂಡ ಕವರ್ ಮಾಡಿದ್ದೀನಿ. ಇನ್ ಕೇಸ್ ನೀವು ವಿಡಿಯೋ ಸೆಕ್ಷನ್ಸ್ಗೆ ಹೋದ್ರೆ ಇಲ್ಲಿದೆ ನೋಡಬಹುದು, Direct Tax Code twenty twenty five ಇನ್ವೆಸ್ಟರ್ಗಳಿಗೆ ಲಾಭನ ನಷ್ಟನ ಅಂತ ನಾನು ಕವರ್ ಮಾಡಿದ್ದೆ. ಇದರಲ್ಲಿ ಈ ಡೈರೆಕ್ಟ್ ಟ್ಯಾಕ್ಸ್ ಕೋಡ್ ಬಗ್ಗೆ ಒಂದಷ್ಟು ವಿಚಾರವನ್ನ ನಿಮ್ಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡಿದ್ದೆ. ಈ ವಿಡಿಯೋ ನೋಡಿರೋರಿಗೆ ಈಗಾಗಲೇ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಇರುತ್ತೆ. ಅದರಲ್ಲಿ ಎಸ್ಪೆಷಲಿ ಇನ್ವೆಸ್ಟರ್ಸ್ಗೆ ಒಂದು ಕನ್ಸರ್ನ್ ಇತ್ತು, ಅದು ಎಸ್ ಟಿ ಸಿ ಜಿ ಹಾಗೂ ಎಲ್ ಟಿ ಸಿ ಜಿ ವಿಚಾರದಲ್ಲಿ ಬದಲಾವಣೆಗಳಾಗತ್ತಾ ಅಂತ.
ಹೇಗೆ ಈಗ ಇನ್ಕಮ್ ಟ್ಯಾಕ್ಸ್ ವಿಚಾರದಲ್ಲಿ ನಮಗೆ ಸ್ಲ್ಯಾಬ್ ರೇಟ್ ಇದೆಯೋ ಆ ರೀತಿ ಸ್ಲ್ಯಾಬ್ ಅನ್ನ ತರಬಹುದೇನೋ ಅನ್ನೋ ಎಕ್ಸ್ಪೆಕ್ಟೇಷನ್ ತುಂಬಾ ಜನರಿಗಿತ್ತು. ಇನ್ ಕೇಸ್ ಆ ರೀತಿ ಸ್ಲ್ಯಾಬ್ ಅನ್ನ ತಂದ್ರೆ ಅದು ಖಂಡಿತ ಮಾರ್ಕೆಟ್ಗೆ ಒಂದಷ್ಟು ನೆಗೆಟಿವ್ ಸುದ್ದಿ ಆಗ್ತಾ ಇತ್ತು. ಈಗಲೂ ಕೂಡ ಆ ಕನ್ಸರ್ನ್ ಇದ್ದೇ ಇದೆ, ಯಾಕಂದ್ರೆ ಅಫಿಷಿಯಲ್ ನ್ಯೂಸ್ ಬಂದಿಲ್ಲ ಇನ್ನೂ, ರಿಪೋರ್ಟ್ಸ್ ಮೂಲಕ ಬಂದಿದೆ no change in L T C G S T C G ಅಂತ. ಬಟ್ ನಮಗೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಾಗ ಇನ್ನು ಕ್ಲಾರಿಟಿ ಸಿಗುತ್ತೆ ಇದ್ರ ಬಗ್ಗೆ. ಅಲ್ಲಿವರೆಗೂ ಕೂಡ ಇದು ಜಸ್ಟ್ ರಿಪೋರ್ಟ್ಸ್ ಮೂಲಕ ಬಂದಿರುವಂತ ಸುದ್ದಿನೇ ಆಗಿರುತ್ತೆ. ಕನ್ಫರ್ಮ್ ನ್ಯೂಸ್ ಬರೋದು ಸರ್ಕಾರ ಪಾರ್ಲಿಮೆಂಟ್ ಅಲ್ಲಿ ಬಿಲ್ ಅನ್ನ ಮಂಡನೆ ಮಾಡಿದಾಗ. ಹಾಗಾದ್ರೆ ಈ ನ್ಯೂ ಇನ್ಕಮ್ ಟ್ಯಾಕ್ಸ್ ಬಿಲ್ ಅನ್ನ ಯಾವಾಗ ಮಂಡನೆ ಮಾಡ್ತಾ ಇದೆ ಆ ವಿಚಾರವನ್ನು ನೋಡಿದರೆ ನೋಡಬಹುದು, New Income Tax Bill twenty twenty five, new income tax bill to be introduced in Parliament tomorrow. ಅಂದ್ರೆ ನಾಳೆ ನಾಳೆ ಈ ಬಿಲ್ ಪಾರ್ಲಿಮೆಂಟ್ ಅಲ್ಲಿ ಮಂಡನೆ ಆಗ್ತಾ ಇದೆ. ಸೊ ಮಂಡನೆ ಆದ್ಮೇಲೆ ನಮಗೆ ಗೊತ್ತಾಗುತ್ತೆ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ. ಆಗ ಪ್ರಾಪರ್ ಆಗಿ ಮಾರ್ಕೆಟ್ ರಿಯಾಕ್ಟ್ ಮಾಡಬಹುದು. ಇನ್ ಕೇಸ್ ಮಾರ್ಕೆಟ್ಗೆ ಅಥವಾ ಮಾರ್ಕೆಟ್ ಸೆಂಟಿಮೆಂಟ್ ಅನ್ನ ನೆಗೆಟಿವ್ ಮಾಡುವಂತ ಏನಾದ್ರೂ ಅಪ್ಡೇಟ್ ಗಳಿದ್ರೆ ಖಂಡಿತ ಅದು ನೆಗೆಟಿವ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗುತ್ತೆ. ಇನ್ ಕೇಸ್ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಪಾಯಿಂಟ್ಸ್ ಇದ್ರೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಬರುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ನಾಳೆ ನಮ್ಗೆ ಅಫಿಷಿಯಲ್ ಆಗಿ ಗೊತ್ತಾಗುತ್ತೆ ಏನೆಲ್ಲ ಚೇಂಜಸ್ ಆಗಿದೆ ಅಂತ. ಅದರಲ್ಲಿ ನೋಡಬಹುದು twenty three chapters and five thirty six clauses ಅನ್ನ ಇದು ಹೊಂದಿರುತ್ತೆ ಅಂತ ಹೇಳ್ತಾ ಇದೆ. ಇದು ಕೂಡ ಸೋರ್ಸಸ್ ಸೇ ಸೋರ್ಸಸ್ ಸೋರ್ಸಸ್ ನ ಮೂಲಕ ಬಂದಿರುವಂತದ್ದೇ. ನಾಳೆ ನಮ್ಗೆ ಅಫಿಷಿಯಲ್ ಆಗಿ ಗೊತ್ತಾಗುತ್ತೆ. ನೋಡಬಹುದು, there will be no changes in short term capital gain and long term capital gains in the new income tax bill, reported C N B C Awaaz on February twelve citing sources. ಕಳೆದ ವರ್ಷ ಈಗಾಗಲೇ ಚೇಂಜ್ ಮಾಡಿರೋದನ್ನ ನಾವು ನೋಡಿದ್ವಿ. ಎಲ್ ಟಿ ಸಿ ಜಿನ ಹತ್ತು ಪರ್ಸೆಂಟ್ ಇದ್ದಿದ್ದ ಹನ್ನೆರಡೂವರೆ ಪರ್ಸೆಂಟ್ ಮಾಡಿದ್ರು. ಹಾಗೆ ಎಸ್ ಟಿ ಸಿ ಜಿನ ಹದಿನೈದು ಪರ್ಸೆಂಟ್ ಇದ್ದಿದ್ದನ್ನ ಇಪ್ಪತ್ತು ಪರ್ಸೆಂಟ್ ಮಾಡಿದ್ರು. ಈ ಚೇಂಜಸ್ ಕಳೆದ ವರ್ಷದ ಬಜೆಟ್ ಅಲ್ಲಿ, ಕಳೆದ ವರ್ಷ ಅನ್ನೋದಕ್ಕಿಂತ ಇಂಟರಿಮ್ ಬಜೆಟ್ ಸಂದರ್ಭದಲ್ಲಿ ಆಗಿತ್ತು. ಎಸ್ಪೆಷಲಿ ಈ ಇನ್ಕಮ್ ಟ್ಯಾಕ್ಸ್ ಬಿಲ್ ಅನ್ನ ತರ್ತಿರೋದೆ ಅಥವಾ ಡೈರೆಕ್ಟ್ ಟ್ಯಾಕ್ಸ್ ಬಿಲ್ ಅನ್ನ ತರ್ತಿರೋದೆ ಸಿಂಪ್ಲಿಫಿಕೇಶನ್ ಮಾಡುವಂತ ಉದ್ದೇಶವನ್ನ ಇಟ್ಕೊಂಡು. ಸೊ ನೋಡೋಣ, ನಾಳೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಾಗ ನಮ್ಗೆ ಗೊತ್ತಾಗುತ್ತೆ ಏನೆಲ್ಲ ಬದಲಾವಣೆಗಳಾಗಿದ್ದಾವೆ ಅಂತ. ಇನ್ ಕೇಸ್ ಇವರು ಹೇಳಿರೋ ಹಾಗೆ, ಅಂದ್ರೆ ಈ ರಿಪೋರ್ಟ್ಸ್ ಮೂಲಕ ಬಂದಿರೋ ಸುದ್ದಿಯ ತರನೇ L T C G S T C G ನಲ್ಲಿ ಯಾವುದೇ ರೀತಿಯ ಬದಲಾವಣೆಗಳಾಗಿಲ್ಲ ಅಂತಂದ್ರೆ ಬಹುಶಃ ಅದು ಮಾರ್ಕೆಟ್ಗೆ ಪಾಸಿಟಿವ್ ಪಾಯಿಂಟ್ ಆಗ್ಬೋದು. ಬಜೆಟ್ ಅನೌನ್ಸ್ಮೆಂಟ್ ದಿನ ಕೂಡ ಇದನ್ನ ಮೆನ್ಷನ್ ಮಾಡಿದ್ರು. ಆನಂತರನೇ ಮಾರ್ಕೆಟ್ ಕೂಡ ಅಂತ ರಿಯಾಕ್ಷನ್ ಮಾಡ್ಲಿಲ್ಲ, ಯಾಕಂದ್ರೆ ಇಲ್ಲೇನಾದ್ರೂ ನೆಗೆಟಿವ್ ಸುದ್ದಿ ಬರುತ್ತಾ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ. ಬಟ್ ಇಲ್ಲಿಂದ ಯಾವುದೇ ರೀತಿಯ ನೆಗೆಟಿವ್ ಸುದ್ದಿ ಬರ್ಲಿಲ್ಲ ಅಂದ್ರೆ ಬಹುಶಃ ಅದು ಒಂದಷ್ಟು ಪಾಸಿಟಿವಿಟಿಯನ್ನ ಹೊತ್ತು ತರುವಂತ ಚಾನ್ಸಸ್ ಇರುತ್ತೆ. ನೋಡೋಣ ನಾಳೆ ಹೇಗಿರುತ್ತೆ ಆ ನ್ಯೂಸ್ಗಳು ಅಂತ. ಆಸ್ ಆಫ್ now ಇವತ್ತು ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಕವರಿ ಕಂಡು ಬಂದಿದೆ ಈ ನ್ಯೂಸ್ ಬಂದ ಮೇಲೆ. ನಂತರ ಇವತ್ತು ಕಾಶಿಯಸ್ ಆಗಿ ಕ್ಲೋಸಿಂಗ್ ಕಂಡು ಬಂದಿದೆ, ಯಾಕೆಂದ್ರೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರೋದಕ್ಕೆ ವೇಟ್ ಮಾಡ್ತಾ ಇದೆ ಮಾರ್ಕೆಟ್ ಕೂಡ. ಬಟ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದ ತಕ್ಷಣ ಪಾಸಿಟಿವ್ ಇರುತ್ತೆ ಅಂತ ಏನ್ ಹೇಳಕ್ ಆಗೋದಿಲ್ಲ. ಮಾರ್ಕೆಟ್ ನ ಮೂಡನ್ನು ನಾವು ಎಕ್ಸ್ಪೆಕ್ಟ್ ಮಾಡಕ್ಕೆ ಆಗ್ತಿಲ್ಲ, ಆ ರೀತಿ ನೋಡ್ತಾ ಇದೀವಿ ನಾವು. ಹಾಗಾಗಿ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಅಷ್ಟೇ. ನಾಳೆ ಅಂತೂ ತುಂಬಾನೇ ಇಂಪಾರ್ಟೆಂಟ್ ಡೇ ಆಗಿರುತ್ತೆ. ಇನ್ ಕೇಸ್ ಸರ್ಕಾರ ಪಾರ್ಲಿಮೆಂಟ್ ಅಲ್ಲಿ ಈ ಡೈರೆಕ್ಟ್ ಟ್ಯಾಕ್ಸ್ ಬಿಲ್ ಅನ್ನ ಮಂಡನೆ ಮಾಡಿದ್ರೆ. ಸೊ ನೋಡೋಣ, ಮಾಡ್ತಾರೆ ಅಂತ ಸುದ್ದಿ ಅಂತೂ ಈಗಾಗಲೇ ಇದೆ. ನೋಡೋಣ ಏನೆಲ್ಲ ಅಪ್ಡೇಟ್ಗಳು ನಾಳೆ ಬರ್ತವೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.